ಅಜ್ಜನ ಜಾತ್ರೆಗೆ ಬನ್ನಿ. ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಈ ವರ್ಷ. ಕಳೆದ ಮೂರು ವರ್ಷದ ಹಿಂದೆಯೇ ನಾನು ಬರಬೇಕಿತ್ತು. ಪ್ರತಿ ಸಲ ಪ್ರಯತ್ನಿಸ್ತಿದ್ದೆ. ನನ್ನ ಅಲೆಮಾರಿ ಬದುಕು ಮತ್ತು ಚಿತ್ರೀಕರಣ ಇತ್ಯಾದಿಗಳಿಂದ ಈ ವರ್ಷ ನನ್ನನ್ನು ಜಗದೀಶ್ ಅವರು ಇಲ್ಲಿ ಭಾಗವಹಿಸುವಂಥ ಅಪೂರ್ವ ಅವಕಾಶ ಕೊಟ್ಟರು. ತರಗತಿಗಳಲ್ಲಿ ಪಾಠ ಮಾಡೋ ನಮಗೆ ನಲವತ್ತರಿಂದ ಒಂದು ನೂರು ಜನ ಇದ್ದರೆ ಕಂಫರ್ಟಬಲ್. ಇಲ್ಲಿಯೋ ಜನಸಾಗರ, ಲಕ್ಷಾವಧಿ ಜನ. ಹಾಗಾಗಿ ಇದನ್ನು ನೋಡಿ ನಾನು ನಿಬ್ಬೆರಗಾಗಿದ್ದೇನೆ. ನನ್ನ ಬದುಕಿನ ಪ್ರಥಮ ಪ್ರಥಮ ಒಂದು ಅವಕಾಶ, ಒಂದು ಅಪೂರ್ವವಾದ ಅನುಭವ ಇದು ನನಗೆ. ಇದನ್ನು ನಾನು ಬಹಳ ಒಳದನಿಯಿಂದ ಹೇಳ್ತಾ ಇದ್ದೇನೆ. ಮೊದಲಿಗೆ ನಮ್ಮ ಗವಿಚೇತನ ಗವಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಬಗ್ಗೆ ನಾನು ಬಹಳ ಕಾಲದಿಂದ ಅವರ ಭೇಟಿಯಾಗಿಲ್ದಿದ್ದರೂ ಕೂಡ ಕರ್ನಾಟಕದ ಅನೇಕ ಸಂತರನ್ನು ಗೌರವಿಸುವ ಹಾಗೆ, ಗಮನಿಸುವ ಹಾಗೆ ನೋಡ್ಕೊಂಡು ಬಂದೆ. ನನಗೆ ಅವರಲ್ಲಿ ಬಹಳ ಮುಖ್ಯವಾಗಿ ಕಂಡದ್ದು, ಅವರು ಎದುರಿಗೆ ಇದ್ದಾರೆ, ಸ್ತುತಿ ಹಾಗೆ ನಿಮಗೆ ಕೇಳಿಸಬಹುದು ಅಥವಾ ಕ್ಲೀಶೆ ಹಾಗೆ ಕೇಳಿಸಬಹುದು. ಯಾಕೆಂದರೆ ಎಲ್ಲರೂ ಅವ್ರ ಬಗ್ಗೆ ಒಳ್ಳೆ ಮಾತಾಡುವಾಗ ನನಗೆ ಅವರಲ್ಲಿ ಕಂಡದ್ದು ತಾಯ್ತನ, ಎ ಮದರ್ಲಿನೆಸ್. ಭಾರತ ಎಂದೂ ಬರಿದಾಗೋದಿಲ್ಲ ಅನ್ನೋದಕ್ಕೆ ಈ ತಾಯ್ತನ ಸಾಕ್ಷಿ. ಈಗ ಅವರ ಅವರ ತಾಯ್ತನದ ಸಾಕ್ಷ್ಯಾಧಾರಗಳು ಒಂದಲ್ಲ ಎರಡಲ್ಲ ಸಾವಿರಾರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಕ್ಷಣೆಯ ಮಹಾಕ್ರಮಗಳಿಗೆ ನೀರುಣಿಸುವಂಥ ಪುಣ್ಯ ಕಾರ್ಯ ಅದು. ಅದನ್ನು ತಾವು ಬಲ್ರಿ. ಜಗದೀಶ್ ಹೇಳ್ತಾ ಇದ್ರು, ಸ್ವಂತ ಶ್ರೀಗಳೇ ಮುಂಜಾನೆ ಹೋಗಿ ಹಿರೇಹಳ್ಳದ ಪುನಶ್ಚೇತನ ಕಾರ್ಯಕ್ರಮ ಮಾಡ್ತಾ ಇದ್ರು, ಅನಂತರ ಜನ ತಂಡೋಪತಂಡವಾಗಿ ಬಂದು ಸೇರ್ಕೊಂಡ್ರು ಅಂತ. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡುವಾಗ ಯಾವುದೋ ಕಡಲ ತೀರದಲ್ಲಿ ಒಂದು ಹಿಡಿ ಉಪ್ಪನ್ನು ಹಿಡಿದು ಎದ್ದು ನಿಂತರೆ ಇಡೀ ಭಾರತ ಅವ್ರ ಜೊತೆ ಹೊರಟೋಗ್ಬಿಡ್ತಿತ್ತು. ಹಾಗಾಗಿ ಪೂಜ್ಯ ಸ್ವಾಮೀಜಿಯವರೇ, ತಮ್ಮಲ್ಲಿ ನಾನು ಗಾಂಧಿಯನ್ನು, ಬುದ್ಧನನ್ನು, ಅಂಬೇಡ್ಕರನ್ನು, ಈ ಎಲ್ಲ ಚೇತನಗಳ ಜೊತೆಗೆ ಬಸವಣ್ಣವರನ್ನು ನಾನು ಕಂಡುಕೊಂಡಿದ್ದೇನೆ.
ಇದನ್ನು ನಾನು ಕೇವಲ ಭಾವುಕ ನೆಲೆಯಲ್ಲಿ ಹೇಳ್ತಾ ಇಲ್ಲ. ಇವತ್ತು ಸಾಮಾಜಿಕ ಸಮಾಜಕ್ಕೆ ಅಂಥ ಕ್ರಾಂತಿ ಬೇಕಾಗಿದೆ. ಮಠಗಳು ಕೇವಲ ಪ್ರಸಾದ ವಿನಿಯೋಗ ಮಾಡಿದರೆ, ಪ್ರವಚನ ಮಾಡಿದರೆ ಸಾಲದು. ಅದರ ಆಚೆಗೆ ಇಂಥ ಭಕ್ತರೇ ನಡೆಸುವ ಜಾತ್ರೆ, ಭಕ್ತರೇ ಅರ್ಪಿಸುವಂಥ ಒಂದು ದಾನ, ಜನತೆಗೆ ದಾನದ ಪರಿಕಲ್ಪನೆಯನ್ನು ಕೊಡ್ತಕ್ಕಂಥದ್ದು ಇಲ್ಲಿ ಬಹಳ ಬಹಳ ಮನಮುಟ್ಟುವಂತಹ ರೀತಿಯಲ್ಲಿ ನಡ್ಕೊಂಡು ಬಂದಿದೆ. ಈ ಸಾಮಾಜಿಕ ಕ್ರಾಂತಿ ಯಾಕೆ ಮುಖ್ಯ ಅಂದರೆ, ಭಾರತದ ಗ್ರಾಮೀಣ ಜಗತ್ತು ತಬ್ಬಲಿಯಾಗಿದೆ, ಕಷ್ಟದಲ್ಲಿದೆ. ಎಷ್ಟೋ ಗ್ರಾಮಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ, ಮೌಢ್ಯ ಆವರಿಸಿದೆ, ಕಂದಾಚಾರಗಳು ಆವರಿಸಿದವೆ, ಒಳಜಗಳಗಳು, ಈರ್ಷ್ಯೆಗಳು. ನನ್ನ ದೃಷ್ಟಿಯಲ್ಲಿ ನಾನು ಒಂದು ಹಳ್ಳಿಯನ್ನು ಒಂದು ರೀತಿಯಲ್ಲಿ ದತ್ತು ಸ್ವೀಕಾರ ಮಾಡಿ ಗಮನಿಸಿದ ಹಾಗೆ ಹಳ್ಳಿಗಳನ್ನು ಸುಡ್ತಿರ್ತಕ್ಕಂಥದ್ದು ಈರ್ಷ್ಯೆ, ಮತ್ಸರ. ಅರಿಷಡ್ ವರ್ಗಗಳಲ್ಲಿ ಕಟ್ಟ ಕಡೆಯದಾಗಿರುವಂಥ ಮತ್ಸರ ಇದೆಯಲ್ಲ, ಅದು ಪ್ರಥಮ ನೆಲೆಯಲ್ಲಿ ಇವತ್ತು ನಮ್ಮ ಗ್ರಾಮಗಳನ್ನು ಸುಡುತ್ತಿದೆ. ಜಗದೀಶ್ ಒಂದು ಮಾತು ಹೇಳಿದರು, ನಮ್ಮ ವೇದಿಕೆಯಲ್ಲಿ ರಾಜಕಾರಣಿಗಳಿರಲ್ಲ. ಅದೊಂದು ಮಾತು ನನಗೆ ಬಹಳ ಇಷ್ಟವಾಯಿತು. ಇಂಥ ಸಭೆಯಲ್ಲಿ ಪಕ್ಷ ಮತ್ತು ರಾಜಕಾರಣ, ನಮ್ಮ ಹಳ್ಳಿಲಿ ಸಭೆಯಲ್ಲೂ ನಾನು ಹೀಗೆ ಮಾಡ್ತೀನಿ ಸ್ವಾಮೀಜಿ, ನೀವು ಸಿಂಧು, ನಾನು ಬಿಂದು, ತುಂಬ ಚಿಕ್ಕವನು. ನಮ್ಮ ಹಳ್ಳಿಲಿ ಒಂದು ಎರಡು ಸಾವಿರ ಜನಸಂಖ್ಯೆ, ಚಿಕ್ಕದಾಗಿ ನಾವು ಮಾಡ್ತೀವಿ ಸಂಸ್ಕೃತಿ ಹಬ್ಬ ಅಂತ. ನಾವು ಕೂಡ ವೇದಿಕೆ ಮೇಲೆ ರಾಜಕಾರಣವನ್ನು ಬಂದರೆ ಅವರು ಕೆಳಗಡೆ ಕೂತಿರ್ತಾರೆ, ಗೌರವಿಸ್ತೀವಿ. ಕಾರಣ, ರಾಜಕಾರಣ ತನ್ನ ಅವಕಾಶವಾದದಿಂದ ಹಳ್ಳಿಗಳನ್ನು ಒಡೆದು ನಾಶ ಮಾಡಿಬಿಟ್ಟಿದೆ. ಅದನ್ನು ಒಗ್ಗೂಡಿಸುವ ಕೆಲಸ ಧರ್ಮದ್ದು, ಆಧ್ಯಾತ್ಮದ್ದು. ನಾವು ರಾಜಕಾರಣಿಗಳ ದ್ವೇಷ ಅಲ್ಲ, ದ್ವೇಷಿಗಳಲ್ಲ. ಪ್ರಜಾಪ್ರಭುತ್ವ, ಚುನಾವಣೆ, ರಾಜಕಾರಣ ಒಂದು ಅವಿಭಾಜ್ಯ ಅಂಗ. ಆದರೆ ಇಂಥ ಸಂದರ್ಭಗಳಲ್ಲಿ ರಾಜಕೀಯ ಅಜೆಂಡಾನ ಇಟ್ಕೊಂಡ್ರೆ ಅದು ಸಮಾಜವನ್ನು ಮುನ್ನಡೆಸ್ತಕ್ಕಂತಹ ರೀತಿಗೆ ತುಂಬ ದೊಡ್ಡ ಧಕ್ಕೆಯನ್ನು ತರುತ್ತೆ. ಚುನಾವಣೆ ಮುಗಿದ ಮೇಲೆ ಯಾರು ಯಾವ ಪಕ್ಷಕ್ಕಾದರೂ ಓಟ್ ಹಾಕಿ ಚುನಾವಣೆ ಗೆದ್ದವರಿಗೆ ಅವ್ರನ್ನ ಬಳಸ್ಕೊಂಡು ನಿಮಗೆ ಬೇಕಾದ ಕೆಲಸ ಮಾಡಿಸ್ಕೊಳ್ರಪ್ಪ. ಆದರೆ ಸಂಸ್ಕೃತಿ ಹಬ್ಬ ಮಾಡುವಾಗ, ಸಮಾವೇಶ ಮಾಡುವಾಗ, ಜಾತ್ರೆ ಮಾಡುವಾಗ ಎಲ್ಲ ಒಟ್ಟಿಗೆ ಇರಿ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯವಾದಂಥ ಮಾತು. ನನಗೆ ಇನ್ನೊಂದು ಇಷ್ಟವಾದಂಥ ಕಾರ್ಯಕ್ರಮ ಬೆಳಕಿನೆಡೆಗೆ ಕಾರ್ಯಕ್ರಮ. ಅದರ ಬಗ್ಗೆ ನಾನು ಓದ್ತಾ ಇದ್ದೆ. ಲೀಡ್ ಕೈಂಡ್ಲಿ ಲೈಟ್, ಬೆಳಕಿನ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥದ್ದು. ಇನ್ನೆಲ್ಲೋ ಒಂದು ಗಿಣಿಕೇರಿ ಅಭಿವೃದ್ಧಿ, ಮುನ್ನೂರು ಎಕರೆಯ ಒಂದು ಕೆರೆಯನ್ನು ಅಭಿವೃದ್ಧಿಪಡಿಸ್ತಿರ್ತಕ್ಕಂಥದ್ದು, ಜಲಾನಯನ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸ್ತಿರ್ತಕ್ಕಂಥದ್ದು, ರಕ್ತದಾನ ಶಿಬಿರಗಳು, ಬಾಲ್ಯ ವಿವಾಹಕ್ಕೆ ತಡೆ ಉಂಟು ಮಾಡ್ತಕ್ಕಂಥದ್ದು, ವಿಕಲಚೇತನರ ಜೋಡಿಗಳಿಗೆ ಒಂದು ಕಲ್ಯಾಣದ ಸೌಭಾಗ್ಯವನ್ನು ಕೊಡತಕ್ಕಂಥದ್ದು. ಯಾರಿಗಿಂತ ಯೋಚನೆ ಬರುತ್ತೆ ಹೇಳಿ? ಎಂಥ ಅದ್ಭುತವಾದ ಯೋಚನೆ ಅಲ್ಲ ಅದು. ಹೀಗಾಗಿ ಈ ಅಜ್ಜನ ಜಾತ್ರೆಗೆ ಸಾಮಾಜಿಕ ಜಾತ್ರೆ ಅಂತ ಕರಿಬೇಕು. ನಾನು ನಿನ್ನೆನೇ ಬಂದೆ, ಒಂದು ಎರಡು ಮನೆಗಳಿಗೆ ಹೋಗಿದ್ದೆ. ಇಲ್ಲಿ ಯಾರಿಗಾದರೂ Koppalaದಲ್ಲಿ ಹೆಂಗಿದ್ದೀರಿ ಸ್ವಾಮಿ ಅಂತ ಕೇಳಿದರೆ ಸಾಧಾರಣ ಉತ್ತರ ಏನಿರುತ್ತೆ? ಏ ಅಜ್ಜ ಅವರು ಇದ್ದಾರೆ ಬಿಡ್ರಿ ನೋಡ್ಕೊಂತಾರೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಉತ್ತರ. ಹೇಗಿದ್ದೀರಿ ಅಂತ ಕೇಳಿದ್ರೆ ಅಜ್ಜ ಅವ್ರು ಇದ್ದಾರೆ ಬಿಡ್ರಿ ನೋಡ್ಕೊತೀರಿ. ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ನೀವು ಅಜ್ಜ ಅವ್ರ ಮೇಲೆ ಹಾಕ್ಬಿಡ್ತೀರಿ, ಎಂಥ ಸುಖಿಗಳಪ್ಪ ನೀವು ಅನ್ನಿಸ್ತು. ಯಾಕೆಂದರೆ ಈ ಥರದ ಮಾತುಗಳು ಜನಸಮುದಾಯದಲ್ಲಿ ಬರಬೇಕಾದ್ರೆ ಅದು ಒಂದು ದೊಡ್ಡ ಸಿದ್ಧಿಯಿಂದ ಸಾಧ್ಯ, ಬಹಳ ದೊಡ್ಡ ಸಿದ್ಧಿಯಿಂದ ಸಾಧ್ಯ. ಇಲ್ಲಿ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾರೆ, ಕನ್ನಡದಲ್ಲಿ ಶಿಕ್ಷಣ ನಡೆಸ್ತಕ್ಕಂಥ ಶಾಲೆಗಳನ್ನು ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಅಂಥದ್ದೊಂದು ಮಾತು ಬರಬೇಕಾದ್ರೆ ಅಜ್ಜ ಅವ್ರು ಇದ್ದಾರೆ ಬಿಡ್ರಿ ನಮಗೆ ಅನ್ನೋ ಮಾತಿದೆಯಲ್ಲ, ಅದು ನನಗೆ ಬಹಳ ಹೃದಯಕ್ಕೆ ತಟ್ಟಿತು. ಬಹಳ ಬೆಲೆ ಬಾಳುವ ಮಾತದು. ರವೀಂದ್ರನಾಥ್ ಠಾಗೋರ್ ಅವರು ಒಂದು ಕವಿತೆಯಲ್ಲಿ ಒಂದು ಸಣ್ಣ ಕತೆ ಹೇಳ್ತಾರೆ. ಏನಂದರೆ, ಒಂದ್ಸಲ ಸೂರ್ಯನಿಗೆ ರಜೆ ಹೋಗಬೇಕು ಅಂತ ಅನ್ನಿಸ್ತಂತೆ. ಕಲ್ಪಿಸ್ಕೊಳ್ಳಿ, ಒಂದಿನ ಸೂರ್ಯ ಒಂದಿನ ರಜೆ ಹಾಕಿದರೆ ಏನಾಗತ್ತೆ ಅಂತ. ಚಿಂತಾಕ್ರಾಂತನಾಗಿ ಕುಳಿತಿದ್ನಂತೆ. ಏನು ಮಾಡೋದು, ಇಷ್ಟು ದಿನ ದುಡ್ದಿದ್ದೀನಿ, ಇಷ್ಟು ದಿನ ಉರಿದಿದ್ದೀನಿ, ಇಷ್ಟು ದಿನ ಈ ಮನುಷ್ಯರಿಗೆ ಬೆಳಕು ಕೊಟ್ಟಿದ್ದೀನಪ್ಪ, ಒಂದಿನ ರಜೆ ಹಾಕೋಣ, ಯಾರಾದರೂ ಮಾಡ್ತೀರಾ ನನ್ನ ಕೆಲಸ? ಸೊ ಹರಿಯುವ ನದಿಗಳನ್ನು ಕೇಳ್ದ, ಆಗಲ್ಲ ಅಂದ್ವು. ನಿಂತ ಬೆಟ್ಟಗಳನ್ನು ಕೇಳ್ದ, ಅಯ್ಯೋ ನಮಗೂ ಬೆಳಕಿಗೂ ಸಂಬಂಧ ಇಲ್ಲ ಅಂದರು. ಎಲ್ಲ ಗ್ರಹ ತಾರೆಗಳನ್ನು ಕೇಳ್ದ, ಇಲ್ಲ ಇಲ್ಲ ಈ ಮನುಷ್ಯರಿಗೆ ಬೆಳಕು ಕೊಡೋದು ಪ್ರಯೋಜನ ಇಲ್ಲ, ನಾವಂತೂ ಈ ಕೆಲಸ ಮಾಡಲ್ಲ, ನಿನಗಂತೂ ಬುದ್ಧಿ ಇಲ್ಲ, ಮಾಡ್ತಾ ಇದೆಯಾ ಹೋಗಪ್ಪ ಅಂತ. ಈ ಕವಿತೆಯಲ್ಲಿರುವ ಕಡೆಯ ಭಾಗದಲ್ಲಿ ಟಗೋರ್ ಹೇಳ್ತಾರೆ, ಎಷ್ಟು ಚೆನ್ನಾಗಿದೆ ಆ ಮಾತಿನ ಅರ್ಥ ಅಂದರೆ, ಚಿಂತಾಕ್ರಾಂತನಾಗಿ ಸೂರ್ಯ ಮಂಕಾಗಿ ಕುಳಿತಿದ್ದಾಗ ಎರಡು ಪುಟ್ಟ ಹಣತೆಗಳು ಬಂದುವಂತೆ. ಎರಡು ಪುಟ್ಟ ಹಣತೆಗಳು, ಮಣ್ಣ ಹಣತೆಗಳು, ಪ್ರಣತಿಗಳು ಬಂದು, ನಿನ್ನಷ್ಟು ಮಾಡೋಕ್ಕಾಗಲ್ಲಪ್ಪ, ನಾವೇನೋ ನಮ್ಮ ಸುತ್ತ ಇರೋ ತಮಸ್ಸನ್ನು, ಕತ್ಲೆನ ಸ್ವಲ್ಪ ನಾವು ಹೋಗ್ಲಾಡಿಸ್ತೀವಿ ಅಂದ್ವಂತೆ. ಕವಿತೆ ಇಲ್ಲಿಗೆ ನಿಲ್ಲುತ್ತೆ. ಇದರ ಅರ್ಥ ಏನು ಅಂದರೆ, ನಾವು ನೀವೆಲ್ಲ ಸೂರ್ಯರಾಗ್ಲಿಕ್ಕಾಗಲ್ಲ, ಹಣತೆಗಳಾಗಬಹುದು. ಸೂರ್ಯರಾಗುವ ಸಾಮರ್ಥ್ಯ ಇವರಿಗೆಲ್ಲ ಇದೆ, ಇಲ್ಲಿರುವವರಿಗೆ, ಅಲ್ಲಿರುವವರಿಗೆ. ನಮ್ಮ ನಿಮ್ಮಂಥ ಸಾಮಾನ್ಯರಿಗೆ ಹಣತೆಗಳಾಗುವ ಅವಕಾಶ ಇರುತ್ತೆ. ಹಣತೆಗಳಾಗೋದೇನು ಅಂದರೆ, ನಮ್ಮ ಸುತ್ತ ಏನೋ ಇರುತ್ತೆ, ಸ್ವಲ್ಪ ಕಷ್ಟ, ಬಡತನ ಇರುತ್ತೆ, ಯಾರೋ ನೊಂದಿರ್ತಾರೆ, ಯಾರೋ ಬೆಂದಿರ್ತಾರೆ, ಅವ್ರಿಗೆ ಸಹಾಯ ಮಾಡೋದು. ಇದು ಬಹಳ ದೊಡ್ಡ ಅರ್ಥವನ್ನು ಉಳ್ಳಂತಹ ಒಂದು ಕವಿತೆ. ನಾನು ಮೊನ್ನೆ ನನಗೂ ಸೂರ್ಯನ ಬಗ್ಗೆ ತುಂಬ ಸೂರ್ಯ ನನ್ನನ್ನು ಕಾಡ್ತಿರ್ತಾನೆ. ನಾನು ಯಾವಾಗಲೂ ಹೇಳೋದು, ನಮ್ಮ ಹೆತ್ತ ತಾಯಿ ಒಬ್ಬರಿದ್ದರೆ ಹೊತ್ತ ತಾಯಿ ಭೂಮಿ, ಹಾಗೆ ಹೆತ್ತ ತಂದೆ ಒಬ್ಬ ಇದ್ದರೆ ನಮ್ಮನ್ನು ಸದಾ ಕಾಪಾಡುವವನು ಸೂರ್ಯ ಅನ್ನೋ ನಮ್ಮಪ್ಪ. ಅದಕ್ಕೊಂದು ನಾಲ್ಕು ಸಾಲಿನ ಒಂದು ಪದ್ಯ ಇತ್ತೀಚೆಗೆ ಬರೆದಿದ್ದೆ, ಸಾಕಷ್ಟು ಜನ ಓದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದು ಏನಂದರೆ, ಭೂಮಿ ನಮ್ಮ ಅಮ್ಮ, ಸೂರ್ಯ ನಮ್ಮ ಅಪ್ಪ. ಭೂಮಿ ನಮ್ಮ ಅಮ್ಮ, ಸೂರ್ಯ ನಮ್ಮ ಅಪ್ಪ, ಬಾಕಿ ಎಲ್ಲ ಬಂಧು ಬಳಗ, ನಾವು ಅಣ್ಣ ತಮ್ಮ. ಇದು ನಾಲ್ಕು ಸಾಲಿನ ಒಂದು ಪುಟ್ಟ ಕವಿತೆ. ಬಾಕಿ ಎಲ್ಲ ಬಂಧು ಬಳಗ, ನಾವು ಅಣ್ಣ ತಮ್ಮ. ಇದು ಯಾಕೆ ಮಾತು ಹೇಳಿದೆ ಅಂತಂದರೆ, ನಮಗೆ ಒಂದು ಉಪನ್ಯಾಸ ಮಾಲಿಕೆ ನೋಡ್ತಾ ಇದ್ದೆ ಪೂಜ್ಯರದು ವಿಡಿಯೋದಲ್ಲಿ, ಎಷ್ಟು ಚೆನ್ನಾಗಿ ಕೆಲವು ಉದಾಹರಣೆಗಳ ಮೂಲಕ ಕೆಲವು ಚಿಕ್ಕ ಚಿಕ್ಕ ವಿವರಗಳನ್ನು ಕಟ್ಟಿಕೊಟ್ಟಿದ್ದಾರೆ ಅಂದರೆ, ಅವರು ನೀವೆಲ್ಲ ನೋಡಿರ್ತೀರಿ, ಕೇಳಿರ್ತೀರಿ, ಆದರೂ ನಾನು ಅದನ್ನು ನಿಮಗೆ ಹೇಳಬೇಕು, ಅದನ್ನು ಮತ್ತೆ ನಿಮಗೆ ನೆನಪು ಮಾಡಿಕೊಡ್ಬೇಕು. ರಾಡಿ ನೀರನ್ನು ಕುಡಿಯುವಂತಹ ತೆಂಗು ಎಳನೀರನ್ನು ಕೊಡುತ್ತೆ. ಎಲ್ಲರ ಕೈಲಿ ಕಲ್ಲು ಹೊಡೆಸ್ಕೊಳ್ಳುವಂಥ ಮಾವಿನ ಮರ ಸಿಹಿಯಾದ ಹಣ್ಣನ್ನು ಕೊಡುತ್ತೆ. ಅದು ಕೇಳ್ತಂತೆ ಅದರ ಅಮ್ಮನ, ಯಾಕೆ ನನಗೆ ಹಿಂಗೆ ಕಲ್ಲು ಹೊಡಿತಾರೆ ಅಂತ. ಅದಕ್ಕೆ ಎತ್ತರ ಬೆಳೆದವರಿಗೆ ಕಲ್ಲು ಹೊಡೆಯೋದು ಮನುಷ್ಯರ ಹಳೆ ಚಾಳಿ. ಯಾರಾದರೂ ಎತ್ತರ ಇದ್ದರೆ ಅವರಿಗೆ ಕೆಸರು ಎರಚೋದು ಇಲ್ಲ ಕಲ್ಲು ಹೊಡೆಯೋದು ಮನುಷ್ಯರ ಚಾಳಿ. ಅದ್ರ ಚಾಳಿ ಅವ್ರ ಚಾಳಿ ಅವ್ರು ಮಾಡ್ತಾರೆ, ನನ್ನ ಕೆಲಸ ನಾನು ಮಾಡಬೇಕು ಅಂತ. ಆಮೇಲೆ ಶಿವಶರಣರ ಬಗ್ಗೆ ಸ್ವಾಮೀಜಿಯವರೇ ಬಹಳ ಒಳ್ಳೆಯ ಮಾತಿದು ತಾವು ಹೇಳಿರೋದು. ಅವರು ಲೌಕಿಕ ಬದುಕನ್ನು ತಿರಸ್ಕರಿಸಲೂ ಇಲ್ಲ, ಪುರಸ್ಕರಿಸಲೂ ಇಲ್ಲ, ಪ್ರಸಾದೀಕರಿಸಿದರು ಅಂತ. ಪ್ರಸಾದ ಕೃತಜ್ಞತೆಯ ಸಂಕೇತ ಅದು, ಗ್ರ್ಯಾಟಿಫಿಕೇಶನ್. ಯಾಕೆ ಅಂತಂದರೆ ನಮ್ಮಲ್ಲಿ ಈಗ ದೊಡ್ಡ ಸಮಸ್ಯೆ ಅಂದರೆ ಒಂದು ಗೊತ್ತಿದೆ ನಿಮಗೆಲ್ಲ, ಆಲ್ಝೈಮರ್ ಅಂತ ಒಂದು ಕಾಯಿಲೆ. ವಯಸ್ಸಾಯ್ತಾ ವಯಸ್ಸಾಯ್ತಾ ಎಲ್ಲ ಮರೆತು ಹೋಗುತ್ತೆ ಅಥವಾ ಭಾಗಶಃ ಮರೆತು ಹೋಗುತ್ತೆ. ಅದಕ್ಕೆ ಆಲ್ಝೈಮರ್ ಅಂತ ಒಂದು ಕಾಯಿಲೆ ಇದೆ. ಆದರೆ ಇತ್ತೀಚೆಗೆ ಒಂದು ಐಚ್ಛಿಕ ಆಲ್ಝೈಮರ್, ಆಪ್ಷನಲ್ I Alzheimer, ಬೇಕು ಅಂತ ತಾವೇ ತಂದ್ಕೊಳ್ಳುವಂಥ ಒಂದು ಕಾಯಿಲೆ. ನಮಗೆ ಸಹಾಯ ಮಾಡಿದವ್ರು ಬೇಡ, ನಮ್ಮ ಹಳ್ಳಿ ಬೇಡ, ನಮ್ಮ ಊರು ಬೇಡ, ನಮ್ಮ ಕೇರಿ ಬೇಡ, ನಮ್ಮ ಅಪ್ಪ ಅಮ್ಮ ಬೇಡ, ನಮ್ಮ ದೇಶ ಬೇಡ, ನಮ್ಮ ಸಮಾಜ ಬೇಡ, ನಾನಾಯಿತು, ನಂದು ಬದುಕಾಯಿತು. ಇದು ಇಚ್ಛಾಪೂರ್ವಕವಾದಂತಹ ಮರೆಗುಳಿತನ, ಜಾಣ ಮರೆವು.
ಕಾರಣ ಏನು ಅಂದರೆ ಕೃತಜ್ಞತೆಯ ಕೊರತೆ ಇರೋದು. ಇವತ್ತು ಮನುಕುಲಕ್ಕಿರುವ ದೊಡ್ಡ ಕೊರತೆ ಕೃತಜ್ಞತೆಯ ಕೊರತೆ ಮತ್ತು ಕೃತಜ್ಞತೆಯ ಅಬ್ಬರ. ಮನುಷ್ಯನಿಗೆ ಕೃತಜ್ಞತೆ ಇದ್ದರೆ ಎರಡು ದೇಶಗಳು ವರ್ಷಗಟ್ಟಲೆ ಕಾ ಕಾದಾಡ್ತವೇನ್ರಿ? ವರ್ಷಗಟ್ಟಲೆ ಕಾದಾಡ್ತಾರಲ್ಲ ಮನುಷ್ಯರ ಅವರು. ತುಂಡು ಭೂಮಿಗೋ ಯಾವುದಕ್ಕೋ ಎಷ್ಟು ಜನ ತಾಯಂದರು ಮಕ್ಕಳು. ನಾವು ಅಂದ್ಕೊಂಡಿದ್ದೀವಿ ಮೂರನೇ ಯುದ್ಧ ಎಲ್ಲೋ ಇದೆ ಅಂತ. ಮೂರನೇ ಯುದ್ಧ ಶುರುವಾಗಿ ಮೂರನೇ ಯುದ್ಧದ ಭಾಗವಾಗಿ ಭಾಳ ವರ್ಷಗಳಾಗಿದೆ ನಾವು, ಅದು ಗೊತ್ತಿಲ್ಲ ನಮಗಷ್ಟೆ. ಅಷ್ಟರ ಮಟ್ಟಿಗೆ ಇವತ್ತು ಮನುಷ್ಯ ಕೃತಜ್ಞತೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಹತ್ತು ವರ್ಷದ ಏನಾಯಿತು ಬೇಡ, ನಿನ್ನೆ ಏನಾಯಿತು ಗೊತ್ತಿಲ್ಲ ನಮಗೆ. ಇಂಥ ಹೊತ್ತಲ್ಲಿ ಇಲ್ಲಿ ಕುಳಿತು ಇಷ್ಟು ಲಕ್ಷ ಜನ ಆನಂದದಿಂದ ಆನಂದವನ್ನು ಪಡ್ಕೊಂಡು ಆನಂದವನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ದೊಡ್ಡ ಭಾರತದ ಬಹಳ ದೊಡ್ಡ ಪವಾಡ ಸದೃಶವಾದಂಥ ಕೆಲಸ ಅಂತ ನಾನು ಭಾವಿಸ್ತೇನೆ. ಇದು ನಿಮಗೆ ಗೊತ್ತಾಗ್ತದೆ, ಮಕ್ಕಳಿಗೆ ಮುಂದೆ ಬಹಳ ದೊಡ್ಡ ಅಸೆಟ್ ಆಗುತ್ತೆ. ಮಕ್ಕಳ ಮನಸ್ಸಿನಲ್ಲಿ ಮನೋಲೋಕದಲ್ಲಿ ಈಗ ನಡೀತಿತ್ತು ಅನ್ನುವಂತಹ ಒಂದು ಕಲ್ಪನೆಯನ್ನು ಕಟ್ಟಿಕೊಡೋದಿದೆಯಲ್ಲ, ಅದು ತುಂಬ ತುಂಬ ಮುಖ್ಯ. ಅವರು ಹೇಳಿದ್ದಾರೆ, ಸಂತ ಅಂದರೆ ಯಾರು ಅಂದರೆ ಸಂತೋಷವಾಗಿರುವನು. ಎಷ್ಟು ಚೆನ್ನಾಗಿದೆ ಮಾತು. ಸಂತನಾಗುವ ಅವಕಾಶ ಎಲ್ರಿಗೂ ಇದೆ. ನಿಮ್ಮೆಲ್ಲರನ್ನೂ ಶಿವನನ್ನು ಕಾಣುವಂತಹ ಒಂದು ವಿಶಾಲವಾದಂತಹ ಮನಸ್ಸನ್ನು ಮಾತನ್ನು ಅವರು ಹಾಡಿದರು. ಅದು ಬಹಳ ಬಹಳ ಇಷ್ಟ. ನೋಡಿ, ನಾನು ಬರಹಗಾರ, ಇಲ್ಲಿ ಕೆಲವು ಮಕ್ಕಳು ನೃತ್ಯ ಮಾಡಿದರು, ವೆಂಕಟೇಶ್ ಕುಮಾರ್ ಅವರು ಹಾಡು ಹೇಳ್ತಾರೆ, ಅನಂತರ ಮತ್ತೆ ಶ್ರೀಹರ್ಷ ಬರ್ತಾರೆ, ಹಾಡು ಹೇಳ್ತಾರೆ. ಅದು ಕಲೆ, ನನ್ನದು ಸಾಹಿತ್ಯ, ಇದು ಆಧ್ಯಾತ್ಮ. ಸೊ ಸಾಹಿತ್ಯ, ಕಲೆ, ಸಂಗೀತ, ಚಿತ್ರಕಲೆ, ವರ್ಣಕಲೆ, ದೃಶ್ಯಕಲೆ, ರಂಗಭೂಮಿ, ಚಲನಚಿತ್ರ ಎಲ್ಲ ಕೂಡ ಬದುಕನ್ನು ಅನ್ವೇಷಣೆ ಮಾಡ್ತವೆ, ಬದುಕನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತವೆ. ನೀವು ಯಾವ ದಾರಿಯಲ್ಲಾದರೂ ಹೋಗ್ಬೋದು, ನಿಮಗಿಷ್ಟ ಬಂದದ್ದು. ಸಾಹಿತ್ಯ ತನ್ನ ಅನುಭವದ ಮೂಲಕ ಜಗತ್ತನ್ನು ಬೇರೆ ಥರ ಹೇಳಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನಿಮಗೆ ಬೇಕಾದ ದಾರಿಯಲ್ಲಿ ನೀವು ಪ್ರಯಾಣ ಮಾಡಬಹುದು. ಆದರೆ ಈ ಕಲೆಗಳಿದಾವಲ್ಲ, ಈ ಕಲೆಗಳಿಗೆ ಒಂದು ಸೃಜನಶೀಲ ಆಸಕ್ತಿ ಬೇಕಾಗತ್ತೆ, ಎ ಕ್ರಿಯೇಟಿವ್ ಇಂಟ್ರೆಸ್ಟ್ ಅಂತೀವಿ, ಅದು ಬೇಕಾಗತ್ತೆ. ಅದು ಮಾತ್ರ ಇದ್ದವನು ಆ ಕ್ಷೇತ್ರದಲ್ಲಿ ಮುಂದೆ ಹೋಗ್ತಾನೆ. ಆದರೆ ಆಧ್ಯಾತ್ಮ ಅನ್ನುವಂಥದ್ದು ಎಷ್ಟು ವಿಶಾಲವಾದದ್ದು ಅಂದರೆ ಅದು ಎಲ್ಲರಿಗೂ ತೆರೆದ ಬಾಗಿಲು. ನಮ್ಮ ಶಿವಶರಣರಲ್ಲಿ ಎಂಥೆಂಥ ವಚನಗಳನ್ನು ಯಾರ್ಯಾರು ಬರೆದ್ರು, ಎಲ್ರಿಗೂ ಸಾಧ್ಯವಿರತಕ್ಕಂಥ ಒಂದು ಅಪೂರ್ವವಾದಂತಹ ವಿಚಾರ ಆಧ್ಯಾತ್ಮ. ಆಧ್ಯಾತ್ಮ ಅಂದರೆ ಅದು ಮೌಢ್ಯ ಅಲ್ಲ, ಆಧ್ಯಾತ್ಮ ಅಂದರೆ ವಿಜ್ಞಾನ, ಆಧ್ಯಾತ್ಮ ಅಂದರೆ ಬದುಕು.
The basic question, ನಾನು ಯಾಕೆ ಬಂದಿದ್ದೇನೆ, ನಾನು ಯಾರು, ನನಗೂ ಈ ಯೂನಿವರ್ಸ್ಗೂ ಏನು ಸಂಬಂಧ, ನಾನು ಇಲ್ಲಿ ಮಾಡಬೇಕಾದ ಕೆಲಸ ಏನಿದೆ, ಈ ನಶ್ವರವಾದ ಬದುಕಿನಲ್ಲಿ ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ, ಪ್ರತಿಯೊಬ್ಬರಿಗೂ ಅವರದೇ ಆದ ಹೊಣೆಗಾರಿಕೆ, ಅವರದೇ ಆದಂತಹ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಬೇಗ ಬದುಕು ಸಾರ್ಥಕ ಆಗುತ್ತೆ. ಅರ್ಥ ಮಾಡಿಕೊಳ್ಳುವುದರೊಳಗೆ ಬದುಕು ಸಾಗಿ ಹೋಗ್ಬಿಟ್ರೆ ಅದು ನಿರುಪಯುಕ್ತವಾಗಿಬಿಡತ್ತೆ. ಆದ್ರಿಂದಲೇ ಋಣಪ್ರಜ್ಞೆ, ಋಣಪ್ರಜ್ಞೆ, ಋಣಪ್ರಜ್ಞೆ ತುಂಬ ತುಂಬ ಕಡೆ ಹೇಳ್ತೀವಿ. ಮಾತೃ ಋಣ, ಪಿತೃ ಋಣ, ಮಾತೃ ಋಣ, ಪಿತೃ ಋಣ. ಇಷ್ಟೇ ಅಲ್ಲ, ಗ್ರಾಮ ಋಣ ಇದೆ, ಊರ ಋಣ ಇದೆ, ಎಷ್ಟು ಗುರು ಋಣಗಳಿದೆ. ನೀವು ಬೆಳೆದ ಊರಿಗೆ ಕೆಲಸ ಮಾಡಬೇಕಾದಂಥ ಋಣಪ್ರಜ್ಞೆಗಳು ಇದ್ದಾವೆ. ನಾನು ಒಂದು ಕಡೆ ಒಂದು ಒಂದು ಕವಿತೆ ಬರೆದಿದ್ದೆ. ನಾವು ಬರೋಕ್ಕೆ ಮುಂಚೆ ಇಲ್ಲಿ ಎಲ್ಲ ಇತ್ತು, ಎಲ್ಲ ಸಿದ್ಧವಾಗಿತ್ತು, ನಿಮಗೋಸ್ಕರ ಸಾಲು ಮರಗಳು ಕಾಯ್ತಾ ನಿಂತಿದ್ವು, ಸೂರ್ಯಚಂದ್ರರು ಸಿದ್ಧವಾಗಿದ್ದರು. ಎಂಥ ಅದೃಷ್ಟ! ನೀವು ಬರುವ ಮುನ್ನವೇ ಪ್ರಾಣವಾಯು ಹರಡ್ಕೊಂಡಿತ್ತು, ನೀವು ಬಂದು ಅರ್ಜಿಯಾಗಿ ತರಿಸ್ಕೊಂಡಿದ್ದೇನಿಲ್ಲ. ಅಂದರೆ ಜಗತ್ತಿಗೆ ಬರುವ ಪ್ರತಿ ಜೀವರಾಶಿಗೂ ನಿಸರ್ಗ ಎಲ್ಲವನ್ನು ಅಣಿಮಾಡಿ ಅಣಿಮಾಡಿ ಅವನ ಸುಖಕ್ಕಾಗಿ ಎಲ್ಲವನ್ನು ಅವನ ಪದತಲಕ್ಕೆ ಅರ್ಪಿಸಿ ಊಟ ಮಾಡಪ್ಪ ಅಂದರೆ ನೀವು ಅಣುಬಾಂಬ್ ಕಂಡುಹಿಡ್ಕೊಡ್ತೀರಿ, ನೀವು ಭೂಮಿನ ಸೀಳ್ತೀರಿ, ನೀವು ಬೆಂಕಿ ಹಾಕೋತೀರಿ, ನೀವು ಜಾತಿ ವಿಜಾತಿ ಅಂತೀರಿ, ಧರ್ಮ ಧರ್ಮಗಳನ್ನು ಗುದ್ದಾಡ್ತೀರಿ. ನೀ ಬರುವ ಮುನ್ನವೇ ನಿನಗಾಗಿ ಕಾಯುತ್ತ ನಿಂತ ಸಾಲು ಮರಗಳಿಗೆ ನಿಜಕ್ಕೂ ಋಣಿಯಾಗು. ಇದು ನಾನು ಬಹಳ ಹಿಂದೆ ಬರೆದಂಥ ಒಂದು. ಗಾಂಧೀಜಿ ಒಂದು ಕಡೆ ಹೇಳ್ತಾರೆ, ಯಾವುದಾದ್ರೂ ಒಂದು ದೇಶದ ದೊಡ್ಡಸ್ತಿಕೆಯನ್ನು ಅಳಿಬೇಕಾದ್ರೆ ಅದು ಆ ದೇಶ ತನ್ನ ದುರ್ಬಲರನ್ನ, ಬಡವರನ್ನ ಹೇಗೆ ನಡೆಸ್ಕೊಳ್ತಿದೆ ಅನ್ನುವುದನ್ನು ಅವಲಂಬಿಸಿದೆ ಅಂತ. ಅದಕ್ಕೆ ಪೂರಕವಾಗಿ ಅಂಬೇಡ್ಕರ್ ಅವರು ಇನ್ನೊಂದು ಕಡೆ ಅದೇ ಮಾತಿಗೆ ದನಿಗೂಡಿಸಿ ಹೇಳ್ತಾರೆ, I measure the progress of a community by the degree of progress which women have achieved. ಒಂದು ದೇಶದ ದೊಡ್ಡಸ್ತಿಕೆ ಅಂದರೆ ಆ ದೇಶದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಸಾಧನೆ ಮಾಡಿದ್ದಾರೆ, ಅವ್ರನ್ನ ಹೇಗೆ ನೋಡ್ಕೊಳ್ತಿದ್ದೀವಿ, ಅವರು ತೃಪ್ತರಾಗಿದ್ದಾರಾ ಅಂತ. ಜಗದೀಶ್ ಅವರು ನಮ್ಮ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ರು, ನಮ್ಮ ಹಳ್ಳಿಲಿ ಒಂದು ಒಂದು ಪುಟ್ಟ ಮಿಲ್ಕ್ ಡೈರಿ ಮಾಡಿಕೊಟ್ಟೆ. ಹಾಸ್ಯ ಮಾಡಿದರು, ನಮ್ಮದು ಬಯಲು ಸೀಮೆ, ಮಳೆಗಾಲ ಇಲ್ಲ, ಬರಗಾಲ, ರೈ ಮಳೆ ಬಂದಾಗ ಬೆಳೆ, ಈ ಥರದ್ದು ಒಂದು ಬಯಲು ಸೀಮೆಯ ಬರಡು ಹಳ್ಳಿ ನಿಮ್ಮ ಹಾಗೆ ಬಹುತೇಕ. ನಿಮಗಾದರೂ ಸುತ್ತಮುತ್ತ ನೀರಿದೆ, ನಿಮ್ಮ ಊರು ಬಿಟ್ಟರೂ ಕೂಡ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಹೋದರೆ ಡ್ಯಾಮ್ಗಳು ಇವೆಲ್ಲ ಇದೆ. ನಮಗೇನಿಲ್ಲ, ಹೆಸರಿಗಷ್ಟೇ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆ ಅಂದರೆ ಎಲ್ಲರ ಕಣ್ಣಿಗೆ ಕಾಣಿಸೋದು ಆಲೆಮನೆ, ಕಬ್ಬು, ನೀರಾವರಿ, ಕಾವೇರಿ. ಇಲ್ಲ ಇಲ್ಲ, ಮಂಡ್ಯದ ಎಲ್ಲ ಭಾಗವೂ ಆಗಿಲ್ಲ. ಅಂಥದ್ದೊಂದು ನತದೃಷ್ಟ ಭಾಗ ನಮ್ಮದು ನಾಗಮಂಗಲ.
ಅವ್ರಿಗೆ ಹೆಣ್ಮಕ್ಳಿಗೆ ಒಂದು ಡೈರಿ ಮಾಡಿಕೊಟ್ಟಾಗ, ಇಲ್ಲಣ್ಣ ಇಲ್ಲಿ ಕಷ್ಟ ಅಂದರು. ಇಲ್ಲ ನೋಡೋಣ, ಪ್ರಯತ್ನ ಮಾಡಿ. ಕಷ್ಟ ಅನ್ನೋ ಶಬ್ದನ ಕಿತ್ತು ಹಾಕ್ಬೇಕು ಹಳ್ಳಿಯವರು ಫಸ್ಟು. ಪ್ರಯತ್ನ ಮಾಡಿದ್ದು ನಲವತ್ತು ಲೀಟರ್ನೆಲ್ಲ ಶುರುವಾಯಿತು ನಂದು. ಇವತ್ತು ಹೆಣ್ಣು ಮಕ್ಕಳಿಗೆ ಸಾವಿರ ಲೀಟರ್ ಹಾಲು ಪ್ರತಿನಿತ್ಯ ಉತ್ಪಾದನೆ ಮಾಡಿ ಸರ್ಕಾರಿ ಡೈರಿಗೆ ಹಾಕ್ತಾ ಇದ್ದಾರೆ. ಅವರಿಗೆ ಈ ಹೋದ ವರ್ಷ ಒಂದು ಬ್ಯಾಂಕ್ ಕೂಡ ನಾವು ಮಾಡಿಕೊಟ್ವಿ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಸರ್ಕಾರದ ಸೌಲಭ್ಯಗಳಿರುತ್ತೆ. ಡೈರಿ ಉದ್ಯಮ ಒಂದೇ ಪ್ರತಿ ವಾರ ರೈತರ ಮನೆ ಬಾಗಿಲಿಗೆ ಹಣ ಕೊಡ್ತಕ್ಕಂಥದ್ದು. ಮತ್ತು ಹಳ್ಳಿ ಹೆಣ್ಮಕ್ಳ ಹತ್ರ ನೂರು ರೂಪಾಯಿ ಇದ್ದರೂ ಒಂದೇ, ಗಂಡಸ್ರ ಹತ್ರ ಸಾವಿರ ರೂಪಾಯಿ ಇದ್ದರೂ ಒಂದೇ. ಗಂಡಸರು ಅದನ್ನು ಬೇಕಾಬಿಟ್ಟಿ ಖರ್ಚು ಮಾಡ್ತಾರೆ, ಹೆಣ್ಮಕ್ಳು ಅದನ್ನು ಜತನವಾಗಿ ಕಾಪಾಡಿ ಮಕ್ಕಳನ್ನ ಓದಿಸಿ ಹಬ್ಬ ಮಾಡಿ ಅದರಲ್ಲೇ ಬಟ್ಟೆ ತಂದು ಅದರಲ್ಲೇ ಉಳಿಸಿ ಹಳ್ಳಿ ಕಾಪಾಡ್ತಾರೆ. ಇದು ನಾನು ಕಣ್ಣಾರೆ ನನ್ನ ತಾಯಂದಿರನ್ನು ನೋಡಿ ಗಮನಿಸಿ, ನಮ್ಮ ಅಭಿವ್ಯಕ್ತಿ ಮಹಿಳಾ ಸಂಘವನ್ನು ನೋಡಿ ನಾನು ಹೇಳ್ತಿರ್ತಕ್ಕಂಥ ಮಾತು. ಇದನ್ನು ಖಂಡಿತ ತೋರಿಕೆಗಲ್ಲ. ಇದೇ ಯುಗಾದಿಗೆ ನಾವು ಇಪ್ಪತ್ತೊಂದನೇ ವರ್ಷದ ಹಬ್ಬ ಮಾಡ್ತೀವಿ, ಬನ್ನಿ ಭಾಗವಹಿಸಿ ನೋಡಿ. ಈ ನೀವೆಲ್ಲ ಬಂದರೆ ನಿಮಗೆಲ್ಲ ಊಟ ಕೊಡೋ ಶಕ್ತಿ ನಮಗಿಲ್ಲ, ಅಷ್ಟು ದೊಡ್ಡದಾಗಿ ಆಹ್ವಾನ ಕೊಡೋದಕ್ಕೆ ಭಯ ಆಗುತ್ತೆ ನಿಮ್ಮನ್ನು ನೋಡಿದರೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಇಂಥ ಕೆಲಸವಿದೆ, ಆರ್ಥಿಕ ಸಬಲೀಕರಣ ಇದೆ. ನಮ್ಮ ಹಳ್ಳಿ ಯುವಕರಿಗೆ ಚುನಾವಣೆ ಬಂದಾಗ ಮಾತ್ರ ಬಹಳ ಬ್ಯುಸಿಯಾಗಿರ್ತಾರೆ, ಯಾವ ಜೀಪ್ ಹತ್ಕೊಳ್ಳೋದು, ಯಾವ ಪಕ್ಷಕ್ಕೆ ಹೋಗೋದು, ಏನು ಮಾಡೋದು ಕತೆ ಅಂತ. ಆದರೆ ಹಳ್ಳಿಗಳು ಭಾರತವೆಂಬ ಮಹಾವೃಕ್ಷದ ತಾಯಿ ಬೇರುಗಳಿದ್ದ ಹಾಗೆ, ಅವುಗಳನ್ನು ನೋಡ್ಕೋಬೇಕಾದ್ದು ನಮ್ಮದೇ ಕೆಲಸ. ಹೌದು, ಹೊರಗಡೆ ಹೋಗಿ ಸುತ್ತಾಡಿ ಹಣ ಮಾಡಿ ಗಳಿಸಿ ಮತ್ತೆ ಹಳ್ಳಿಗೆ ಬನ್ನಿ. ಮನುಷ್ಯನಿಗೆ ರೆಕ್ಕೆನೂ ಬೇಕು, ಬೇರೂ ಬೇಕು. ರೆಕ್ಕೆ ಮತ್ತು ಬೇರು ಎರಡೂ ಬೇಕು ಅನ್ನುವಂತಹ ಫಿಲಾಸಫಿಯನ್ನೇ ನಾನು ನನ್ನ ಅಮೆರಿಕ ಅಮೆರಿಕ ಚಿತ್ರದಲ್ಲಿ ಹೇಳಿದ್ದೀನಿ. ಕೆಲವರಾದರೂ ಆ ಚಿತ್ರವನ್ನು ನೋಡಿರಬಹುದು. ಮನುಷ್ಯನಿಗೆ ರೆಕ್ಕೆ ಬೇಕು, ಹಾರಬೇಕು, ಜಗತ್ತಿನ ಸಾರವನ್ನು ಹೀರಬೇಕು. ಓದಿನ ಮೂಲಕ, ಅಧ್ಯಯನದ ಮೂಲಕ, ಪ್ರವಾಸದ ಮೂಲಕ, ಜನರನ್ನು ನೋಡೋದ್ರ ಮೂಲಕ ಹೀರಬೇಕು, ಮತ್ತೆ ಬರಬೇಕು, ನಿನ್ನ ಜಾಗಕ್ಕೆ ಬಾ. ನೋಡಿ, ಇಲ್ಲಿ ಒಬ್ಬರು ನೆಲೆ ನಿಂತಿದ್ರಿಂದ ಪೂಜ್ಯರು ಏನು ಬದಲಾವಣೆ ಆಗಿದೆ ಇಲ್ಲಿ, ಎಷ್ಟು ದೊಡ್ಡ ಬದಲಾವಣೆ ಆಗಿದೆ, ಎಷ್ಟು ಜನಕ್ಕೆ ಕುಡಿಲಿಕ್ಕೆ ನೀರು ಸಿಕ್ಕಿದೆ, ಅಕ್ಷರ ಸಿಕ್ಕಿದೆ, ಅನ್ನ ಸಿಕ್ಕಿದೆ, ಜ್ಞಾನ ಸಿಕ್ಕಿದೆ, ಏನೆಲ್ಲ ಸಿಕ್ಕಿದೆ. ಆದ್ದರಿಂದ ರೆಕ್ಕೆ ಮತ್ತು ಬೇರುಗಳನ್ನು ಹೊಂದುವ ಒಂದು ತಾಯ್ತನವನ್ನು ನಾವು ಪಡ್ಕೋಬೇಕಾಗ್ತದೆ. ಅದು ಮುಖ್ಯವಾಗಿ ಆಗಬೇಕಾಗಿರೋದು ನಮ್ಮ ಹಳ್ಳಿಗಾಡಲ್ಲಿ. ನಾವು ಕೇಳ್ಕೊಳ್ಬೇಕಾಗಿದೆ, ಯಾಕೆ ಒಬ್ಬ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನಿರತಕ್ಕಂಥ ರೈತ ಅದನ್ನು ಆರ್ಥಿಕವಾಗಿ ಬದಲಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡದೆ ಯಾವುದೋ ನಗರದ ಒಂದು ಸಂಸ್ಥೆಗೆ ಹೋಗಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿ ವಿಷಲೂತ್ತ ನಿಂತಿರ್ತಾನಲ್ಲ, ಇದು ನಮ್ಮನ್ನು ಡಿಸ್ಟರ್ಬ್ ಮಾಡಬೇಕಲ್ವಾ? ಇದು ನಮಗೆ ಯೋಚನೆ ಮಾಡಬೇಕಲ್ವಾ? ಎಲ್ಲದಕ್ಕೂ ಸರ್ಕಾರವನ್ನು ನಂಬೋದು, ಸರ್ಕಾರದ ಯೋಜನೆಗಳನ್ನು ಕೇಳ್ಕೊಂಡು ಕೂತ್ಕೊಳ್ಳೋದು.
ಅಗತ್ಯ ಇಲ್ಲ. ಅದಕ್ಕೆ ನಾನು ಮೊದಲು ಹೇಳಿದ ಹಾಗೆ ಇಲ್ಲಿ ನಾವೆಲ್ಲ ಮಾಡಬೇಕಾದಂಥ ತುಂಬ ತುಂಬ ಕೆಲಸಗಳಿದ್ದಾವೆ. ಆ ಕೆಲಸಗಳ ನೆನಪು ಮಾಡಿಕೊಡ್ತಕ್ಕಂಥ ಒಂದು ಬಹುದೊಡ್ಡ ಪ್ರೇರಕ ಶಕ್ತಿ, ಪ್ರೇರಣೆ ಇವತ್ತು ನಾನು ಈ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪೂಜ್ಯರ ಸನ್ನಿಧಿಯಲ್ಲಿ ಕಂಡುಕೊಂಡಿದ್ದೇನೆ. ನಮ್ಮ ತುಮಕೂರಿನ ಸಿದ್ಧಗಂಗಾ ಮಹಾ ಸಿದ್ಧಲಿಂಗ ಮಹಾಸ್ವಾಮಿಯವರು ಬಹಳ ಚೆನ್ನಾಗಿ ಮಾತನಾಡಿದರು. ನನ್ನ ಅದೃಷ್ಟಕ್ಕೆ ಅವರು ನಮ್ಮ ಹಳ್ಳಿಯ ಪಕ್ಕದಲ್ಲಿದ್ದಾರೆ. ಆಗಾಗ್ಗೆ ನಮ್ಮ ಹಳ್ಳಿಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಗಮನಿಸಿದ್ದಾರೆ. ಮತ್ತು ಸಿದ್ಧಾರೂಢ ಮಹಾಸ್ವಾಮಿಗಳು ಕೂಡ ಬಹಳ ಉಪಯುಕ್ತವಾದಂಥ ಮಾತನಾಡಿದ್ದಾರೆ. ಇಬ್ಬರು ಸಾಧಕರನ್ನು ಕರೆಸಿದ್ದೀರಿ. ಬೇರೆ ರಾಜ್ಯದ ಒಂದು ನೃತ್ಯವನ್ನು ನಾವು ನೋಡಿದ್ದೇವೆ. ಇದು ಈ ಥರದ ಸಮನ್ವಯ ಆಗಬೇಕು, ಈ ಥರ ಸಮನ್ವಯ ಆಗಬೇಕು. ಯಾಕೆಂದರೆ ಒಂದು ಕಡೆ ವಿವೇಕಾನಂದರು ಶಿಕಾಗೋದಲ್ಲಿ ಭಾಷಣ ಮಾಡುವಾಗ ಒಂದು ಮಾತು ಹೇಳ್ತಾರೆ, ಅದನ್ನು ಕುವೆಂಪು ಬಹಳ ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಕನ್ನಡಕ್ಕೆ. ಏನಂದರೆ, ಇಷ್ಟು ಜನ ಬಂದಿದ್ದೀವಲ್ಲ ನಾವು ಇಲ್ಲಿ, ಭಿನ್ನ ಭಿನ್ನವಾದ ಪ್ರದೇಶದಲ್ಲಿ ಜನಿಸಿದ ಭಿನ್ನ ಭಿನ್ನವಾದ ನದಿಗಳೆಲ್ಲವೂ ಹೇಗೆ ಕಟ್ಟ ಕಡೆಗೂ ಬಂದು ಒಂದು ಕಡಲನ್ನು ಸೇರ್ತಾವೋ ಹಾಗೆ ಬೇರೆ ಬೇರೆ ಥರದ ಮನುಷ್ಯರು, ಬೇರೆ ಬೇರೆ ಸ್ವಭಾವಜನ್ಯ ಇರ್ತಕ್ಕಂಥ ಮನುಷ್ಯರೆಲ್ಲ ನೋಡಲಿಕ್ಕೆ ಬೇರೆ ಬೇರೆ ದಾರಿಯಲ್ಲಿ ಇದ್ದರೂ ಕೂಡ ಅವರಿಗೆಲ್ಲ ಕಟ್ಟ ಕಡೆಯಾಗಿ ಮನುಕುಲದ ಶಾಂತಿ, ಮನುಕುಲದ ಸ್ವಸ್ಥತೆ, ನೆಮ್ಮದಿ ಬೇಕು ಅನ್ನುವಂಥದ್ದು. ಆ ದಿಕ್ಕಿನಲ್ಲಿ ನಾನು ತುಂಬ ಧಾರ್ಮಿಕ ಮನುಷ್ಯನಲ್ಲ, ನಾನೊಬ್ಬ ಬರಹಗಾರನಾಗಿ ಹಳ್ಳಿಯ ಬದುಕನ್ನು ನೋಡಿಕೊಂಡು ಬಂದಂಥವನು. ಆ ದೃಷ್ಟಿಯಿಂದ ಇಲ್ಲಿ ಈ ಸಭೆಗೆ ಕರೆಸಿ ನನ್ನಿಂದ ಮಾತನಾಡಿಸಿದ್ದು ನನಗೆ ಬಹಳ ಮೊದಲು ಸಂಕೋಚವಂತಂತು. ಈ ಸಭೆಗೆ ಎಷ್ಟು ನಾನು ಅರ್ಹ, ಎಷ್ಟರ ಮಟ್ಟಿಗೆ ನಾನು ಇದನ್ನು ಈ ಈ ಯೋಗ್ಯತೆ ನನಗಿದೆ ಅಂತಕ್ಕಂಥದ್ದು ಬಹಳ ಅನ್ನಿಸ್ತು. ಆದರೆ I believe in inclusiveness, ಒಳಗೊಳ್ಳುವಿಕೆಯಲ್ಲಿ ನನಗೆ ತುಂಬ ನಂಬಿಕೆ ಇದೆ. ಎಲ್ಲರೂ ಒಳಗೊಂಡು ಕೆಲಸ ಮಾಡೋದ್ರಲ್ಲಿ ನನಗೆ ತುಂಬ ನಂಬಿಕೆ ಇದೆ. ಎಲ್ಲರೂ ಸೇರಬೇಕು ಅನ್ನೋದ್ರಲ್ಲಿ ಬಹಳ ನಂಬಿಕೆ ಇದೆ. ಎಲ್ಲ ಸೇರಿದಾಗ, ಒಂದು ಚಿಂತನ ಮಂಥನವಾದಾಗ ಮಾತ್ರ ನಮ್ಮಲ್ಲಿ ಪ್ರೇಮ ಹುಟ್ಟಲಿಕ್ಕೆ ಸಾಧ್ಯ ಆಗತ್ತೆ, ಪ್ರೀತಿ ಹುಟ್ಟಲಿಕ್ಕೆ ಸಾಧ್ಯ ಆಗತ್ತೆ. Darkness cannot drive out by darkness. ಕತ್ತಲಿನಿಂದ ಕತ್ತಲನ್ನು ನೀನು ಓಡಿಸಲಾರೆ. Darkness cannot drive out darkness, only light can do that. ದೀಪ ಮಾತ್ರ ಕತ್ತಲನ್ನು ಹೋಗ್ಲಾಡಿಸ್ಬೋದು. Hate cannot drive drive out hate. ದ್ವೇಷವನ್ನು ದ್ವೇಷದಿಂದ ನಿವಾರಿಸಲಾರ್ರಿ. Only love can do that. ಇದನ್ನು ಮಾರ್ಟಿನ್ ಲೂಥರ್ ಕಿಂಗ್ ತನ್ನ ಮಾತಿನಲ್ಲಿ ಹೇಳ್ತಾನೆ.
ಈ ಮಾತಿನೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಮಾತನ್ನು ಮುಗಿಸೋಕೆ ಮುಂಚೆ ವೇದಿಕೆ ಮೇಲಿರುವ ಗುರುವೃಂದಕ್ಕೆ, ಪೂಜ್ಯರಿಗೆ ಮತ್ತು ವಿಶೇಷವಾಗಿ ನಿಮಗೆ ಪ್ರತಿಯೊಬ್ಬರಿಗೆ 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 ನನ್ನ ಪ್ರಣಾಮಗಳು. ನಮಸ್ತೆ.